ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ಬೆಂಗಳೂರಿನಲ್ಲಿರುವ ಜವಾಹರಲಾಲ್ ನೆಹರು ತಾರಾಲಯವನ್ನು ನೋಡ್ಕೊಂಡು ಬರೋಣ. ಇದು ಕಬ್ಬನ್ ಪಾರ್ಕ್ ಹತ್ತಿರದಲ್ಲೇ ಇರೋದು. ಇದು ತಾರಾಲಯದ ಹೊರವಲಯ. ಇದು ಎಂಟ್ರೆನ್ಸ್ ಗೇಟು. ಏನು ನೋಡ್ತಾ ಇದ್ದಿಲ್ಲ, ಎಂಟ್ರೆನ್ಸ್ ಗೇಟು. ಈ ತಾರಾಲಯದಲ್ಲಿ ವಿಜ್ಞಾನ ಪ್ರದರ್ಶನಗಳನ್ನು ನೀಡಲಾಗುತ್ತೆ. ನಮ್ಮ ಸೂರ್ಯ ಮತ್ತು ಅದರ ಪರಿವಾರ ಎರಡೂವರೆ, ಗುರುತ್ವ ಮೂರುವರೆ, ಹಾಗೆ ಇಂಗ್ಲೀಷಲ್ಲಿ ಹನ್ನೆರಡೂವರೆ, ನಾಲ್ಕೂವರೆಗೆ ಕ್ರಮವಾಗಿ ಇರುತ್ತೆ. ಇದು ಇನ್ಸೈಡು, ನಾವೇನು ಎಂಟ್ರೆನ್ಸ್ ಕೊಡ್ತೀವಲ್ಲ, ಇದು ಇನ್ಸೈಡ್ ಇರ್ತಕ್ಕಂಥದ್ದು. ಇಲ್ಲಿ ಟಿಕೆಟ್ ಮುಂದೆ ಏನು ಕಾಣಿಸುತ್ತಲ್ಲ ಬಿಲ್ಡಿಂಗು, ಅದು ಟಿಕೆಟನ್ನು ಪಡೀತಕ್ಕಂಥ ಒಂದು ಸ್ಥಳ ಅದು. ಇಲ್ಲಿ ದೊಡ್ಡವರಿಗೆ ಸೆವೆಂಟಿ ಫೈವ್ ರುಪೀಸ್ ಅದ, ಮಕ್ಕಳಿಗೆ ಫಿಫ್ಟಿ ರುಪೀಸ್ ಅದ, ಹಾಗೆ ವಿದ್ಯಾರ್ಥಿಗಳಾದರೆ ಫಾರ್ಟಿ ರುಪೀಸ್ ಅದ. ಇಲ್ಲೇನು ಬೋರ್ಡ್ ಕಾಣಿಸುತ್ತಲ್ವ, ಇಲ್ಲಿ ನೋಡ್ಬೋದು seventy five, fifty, forty rupees. ಇಲ್ಲಿ ಅವುಗಳನ್ನೇ ಕೊಟ್ಟಿದ್ದಾನೆ. ಮತ್ತು ಪ್ರದರ್ಶನಗಳನ್ನು ಇಂಗ್ಲೀಷಲ್ಲೂ ಇರುತ್ತೆ, ಕನ್ನಡದಲ್ಲೂ ಇರುತ್ತೆ. ನಿಮಗೆ ವಿಡಿಯೋ ಫಾಸ್ಟ್ ಅನಿಸಿದರೆ ಪಾಸ್ ಮಾಡಿಬಿಟ್ಟು ನೋಡ್ಬೋದು. ಇದು ಇನ್ಸೈಡ್ ಇರ್ತಕ್ಕಂಥ ಒಂದು ಸ್ಥಳ. ಸೊ ನಾವು ಹೋಗಿರ್ತಕ್ಕಂಥ ಒಂದು ಸಂದರ್ಭದಲ್ಲಿ ತುಂಬ ಮಳೆಯಾಗಿತ್ತು. ಸೊ ಹೀಗಾಗಿ ಅಲ್ಲಲ್ಲಿ ನೀರು ನಿಂತ್ಕೊಂಡಿದೆ. ವೈಜ್ಞಾನಿಕ ಕೌತುಕಗಳಿಗೆ ಕನ್ನಡಿ ಹಿಡಿಯುವ, ಕಲಿಕೆಗೂ ಪೂರಕವಾಗಿರುವ ಅಪರೂಪದ ತಾಣ. ವಿದ್ಯಾರ್ಥಿಗಳು, ಹಿರಿಯರು, ಶಿಕ್ಷಕ, ಪೋಷಕ ವರ್ಗವೂ ಸೇರಿದಂತೆ ಸಾರ್ವಜನಿಕರೆಲ್ಲರಿಗೂ ಇಷ್ಟವಾಗುವ ಕೇಂದ್ರ ತಾರಾಲಯವೇ ವಿಜ್ಞಾನ ಲೋಕ ಆಗಿಬಿಟ್ಟಿದೆಯೇನೋ ಎಂಬಂತೆ ಸೂರ್ಯ, ಚಂದ್ರ, ಭೂಮಿ, ನಕ್ಷತ್ರ ಲೋಕಕ್ಕೆ ಕೊಂಡೊಯ್ಯುವ ವೈವಿಧ್ಯತೆ ಇದೆ. ಗೋಡೆಗಳಲ್ಲೆಲ್ಲ ವಿಜ್ಞಾನದ ವಿವಿಧ ಅಚ್ಚರಿಗಳನ್ನು ಪರಿಚಯಿಸುವ ಮಾಹಿತಿಗಳಿವೆ. ರಾಜಭವನಕ್ಕೆ ಹೊಂದಿಕೊಂಡಂತಿರುವ ತಾರಾಲಯದ ಆವರಣದಲ್ಲಿ ಸೈನ್ಸ್ ಪಾರ್ಕ್ ಅಭಿವೃದ್ಧಿಯಾಗಿದೆ. ಈ ಪಾರ್ಕ್ ತಾರಾಲಯಕ್ಕೆ ಭೇಟಿ ನೀಡುವ ವೀಕ್ಷಕರು, ಪ್ರವಾಸಿಗರಿಗೆ ಮಾಹಿತಿ ಒದಗಿಸುತ್ತದೆ. ಜವಾಹರಲಾಲ್ ನೆಹರು ತಾರಾಲಯವು ಕಬ್ಬನ್ ಪಾರ್ಕ್ ಹತ್ತಿರದಲ್ಲೇ ಇದ್ದು, ವಿಜ್ಞಾನವನ್ನು ಜನಪ್ರಿಯಗೊಳಿಸುವುದು ಮತ್ತು ಅನೌಪಚಾರಿಕ ವಿಜ್ಞಾನ ಶಿಕ್ಷಣ ಈ ಸಂಸ್ಥೆಯ ಧ್ಯೇಯೋದ್ದೇಶ. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಸ್ಥಾಪಿತವಾದ ತಾರಾಲಯವು ಭಾರತದಲ್ಲಿ ಪ್ರಮುಖ ಸಂಸ್ಥೆಯಾಗಿ ಹೊರಹೊಮ್ಮಿದೆ. ಪ್ರತಿ ವರ್ಷ ಸರಿಸುಮಾರು ಎರಡೂವರೆ ಲಕ್ಷ ವೀಕ್ಷಕರನ್ನು ಇದು ಆಕರ್ಷಿಸುತ್ತದೆ. ಅಂದರೆ ಎರಡು ಲಕ್ಷ ಐವತ್ತು ಸಾವಿರ ಜನ ವೀಕ್ಷಕರನ್ನು ಇದು ಆಕರ್ಷಿಸುತ್ತದೆ. ಇದರಲ್ಲಿ ಬಹುಪಾಲು ವಿದ್ಯಾರ್ಥಿಗಳೇ ಆಗಿದ್ದಾರೆ. ಹದಿನೈದು ಮೀಟರ್ನ ಗುಮ್ಮಟದ ಆಕಾಶ ಮಂದಿರಕ್ಕೆ ಅತ್ಯಾಧುನಿಕ ಹೈಬ್ರಿಡ್ ಪ್ರೊಜೆಕ್ಷನ್ ಸಿಸ್ಟಮ್ ಅನ್ನು ಅಳವಡಿಸಲಾಗಿದ್ದು, ತಾರಾಲಯದಲ್ಲಿ ಆಕಾಶ ಮಂದಿರದ ಪ್ರದರ್ಶನಗಳಲ್ಲದೆ ಪ್ರತಿ ತಿಂಗಳು ನಕ್ಷತ್ರ ವೀಕ್ಷಣೆ ಕಾರ್ಯಕ್ರಮ, ವಿಜ್ಞಾನ ಚಲನಚಿತ್ರಗಳು, ಖಗೋಳ ಘಟನೆಗಳ ವೀಕ್ಷಣೆಗಳನ್ನು ಏರ್ಪಡಿಸಲಾಗುತ್ತಿದೆ. ಈಗ ನೀವು ವಿದ್ಯಾರ್ಥಿಗಳನ್ನು ವೀಕ್ಷಣೆ ಮಾಡ್ತಾ ಇರ್ಬೋದು. ಈಗ ಹೀಗೆ ಬೇರೆ ಬೇರೆ ಶಾಲೆಯ ವಿದ್ಯಾರ್ಥಿಗಳು ಈ ಒಂದು ತಾರಾಲಯಕ್ಕೆ ವಿಸಿಟನ್ನು ಕೊಡ್ತಾರೆ. ಈಗ ಮುಂದೆ ಕಾಣಿಸ್ತಕ್ಕಂಥ ಬಿಲ್ಡಿಂಗಲ್ಲಿ ಏನು ಮಾಡ್ತಾರೆ ಅಂದರೆ ಇಲ್ಲಿ ಪ್ರದರ್ಶನವನ್ನು ನೀಡ್ತಾರೆ. ಇಲ್ಲಿ ಒಳಗಡೆ ಹೋಗಿಬಿಟ್ರೆ ನೀವು ಆಕಾಶವನ್ನು, ನಾವೇನು ರಿಯಲ್ ಆಕಾಶವನ್ನು ಏನು ನೋಡ್ತಾ ಇದ್ದೀವೋ ಅನ್ನೋ ಹಾಗೆ ನಮಗೆ ಒಳ್ಳೆಯ ಒಂದು ಮಾಹಿತಿಯನ್ನು ಕನ್ನಡದಲ್ಲಿ ಇರುತ್ತೆ, ಇಂಗ್ಲೀಷಲ್ಲೂ ಇರುತ್ತೆ. ನಾನು ಪ್ರಾರಂಭದಲ್ಲಿ ಹೇಳಿದ್ದೀನಿ, ನೀವು ಅಲ್ಲಿ ನೋಡ್ಬೋದು. ಆ ಸಮಯವನ್ನು ನೋಡಿಬಿಟ್ಟು ನಿಮಗೆ ಕನ್ನಡದಲ್ಲಿ ಬೇಕಿದ್ದರೆ ಕನ್ನಡ ಸಮಯಕ್ಕೆ ಹೋಗಬೇಕು, ಇಂಗ್ಲೀಷಲ್ಲಿ ಬೇಕಾದರೆ ಇಂಗ್ಲೀಷದ ಒಂದು ಸಮಯಕ್ಕೆ ಹೋಗಬೇಕು. ಇಲ್ಲಿ ಅನೇಕ ವಿಷಯಗಳ ಒಂದು ವಿಜ್ಞಾನದ ವಿಷಯಗಳ ಮಾಹಿತಿಯನ್ನು ಒಳಗೊಂಡಿರ್ತಕ್ಕಂಥ ಇಲ್ಲಿ ಚಿತ್ರಗಳನ್ನು ನೀಡಿದ್ದಾರೆ. ಇವುಗಳನ್ನು ಕೂಡ ವಿದ್ಯಾರ್ಥಿಗಳು ನೋಡ್ಬೋದು. ಇನ್ನು ಅನೇಕ ವಿಜ್ಞಾನಕ್ಕೆ ಸಂಬಂಧಿಸಿರತಕ್ಕಂಥ ಅನೇಕ ಪೀಠೋಪಕರಣಗಳು ಈ ಒಂದು ಪಾರ್ಕಲ್ಲಿ ಇದೆ. ಈ ತಾರಾಲಯವು ವಿದ್ಯಾರ್ಥಿಗಳಿಗೆ ತುಂಬ ಸಂತೋಷವನ್ನು ನೀಡುವುದರ ಜೊತೆಗೆ ವಿಜ್ಞಾನದ ಜ್ಞಾನವನ್ನು ಕೂಡ ನೀಡುತ್ತದೆ. ಹಾಗೆ ವಿಜ್ಞಾನದ ಬಗ್ಗೆ ಹೆಚ್ಚು ಕುತೂಹಲವನ್ನು ಕೂಡ ವಿದ್ಯಾರ್ಥಿಗಳಲ್ಲಿ ಹೆಚ್ಚು ಮಾಡುತ್ತೆ. ಹೀಗಾಗಿ ಈ ಒಂದು ತಾರಾಲಯಕ್ಕೆ ವಿದ್ಯಾರ್ಥಿಗಳೇ ಹೆಚ್ಚು ಭೇಟಿಯನ್ನು ನೀಡೋದು. ನೀವು ವಿದ್ಯಾರ್ಥಿಗಳು ಸಾಲು ಸಾಲಾಗಿ ಬರೋದನ್ನು ನೀವು ಇಲ್ಲಿ ನೋಡ್ತಾ ಇರ್ಬೋದು. ಈಗೇನಿದು ಸ್ಟೆಪ್ಸ್ ಹತ್ತಿ ನಾವು ಹೋಗ್ತಾ ಇದ್ದೀವಲ್ವ, ಇದು ತಾರಾಲಯಕ್ಕೆ ಹೋಗ್ತಕ್ಕಂಥ ಒಂದು ಮಾರ್ಗ. ಇದು ಬೆಂಗಳೂರು ಸಿಟಿ ಕಾರ್ಪೊರೇಷನ್ ಅಂಡರ್ದಲ್ಲಿರೋದು, ಅಂದರೆ ಬೆಂಗಳೂರು ಮಹಾನಗರ ಪಾಲಿಕೆ. ಇಲ್ಲಿ ಎಂಟ್ರೆನ್ಸ್ ಇದೆ. ಸೊ ಒಳಗಡೆ ಎಂಟ್ರೆನ್ಸ್ ಹೋದ ತಕ್ಷಣ ನೇರವಾಗಿ ನಾವು ತಾರಾಲಯಕ್ಕೆ ಹೋಗೋದಿಲ್ಲ. ಹೀಗೆ ಇನ್ನೂ ಅನೇಕ ವಿಜ್ಞಾನಗಳ ಬಗ್ಗೆ ಮಾಹಿತಿ ನೀಡ್ತಕ್ಕಂಥ ವಿವಿಧ ಚಿತ್ರಗಳು ಹಾಗೆ ಪೀಠೋಪಕರಣಗಳನ್ನು ಇಟ್ಟಿದ್ದಾರೆ. ಅವುಗಳ ಮಾಹಿತಿಯನ್ನು ಕೂಡ ನಾವು ಪಡಿಬೋದು. ಇಲ್ಲಿ ಗಗನಯಾನ, ಸೊ ಅದರ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಆ ಮಾಹಿತಿಯನ್ನು ಕೂಡ ವಿದ್ಯಾರ್ಥಿಗಳು ನೋಡ್ಬೋದು. ಇದು ಒಟ್ಟಾರೆಯಾಗಿ ವಿದ್ಯಾರ್ಥಿಗಳಿಗೆ ತುಂಬ ಅನುಕೂಲಕರವಾಗಿದೆ.
ಇಲ್ಲಿ ವಿಜ್ಞಾನಕ್ಕೆ ಸಂಬಂಧಿಸಿರ್ತಕ್ಕಂಥ ಅನೇಕ ಉಪಕರಣಗಳನ್ನು ಕೊಟ್ಟಿದ್ದಾರೆ. ಇಲ್ಲಿ ರಾಕೆಟ್ಗಳಾಗಿರ್ಬೋದು, ಹಾಗೆ ಉಪಗ್ರಹಗಳ ಮಾದರಿಗಳಾಗಿರ್ಬೋದು, ಭೂಮಿಯ ಒಂದು ಮಾದರಿಗಳಾಗಿರ್ಬೋದು, ಸೂರ್ಯ ಚಂದ್ರಗಳ ಒಂದು ಮಾದರಿಗಳಾಗಿರ್ಬೋದು, ಹಾಗೆ ವಿವಿಧ ಗ್ರಹಗಳು ಸೂರ್ಯನ ಹೇಗೆ ಸುತ್ತುತ್ತವೆ ಅನ್ನೋದ್ರ ಬಗ್ಗೆ ಮಾಹಿತಿ ಆಗಿರ್ಬೋದು. ಹೀಗೆ ಅನೇಕ ಮಾಹಿತಿಗಳನ್ನು ಒಳಗೊಂಡಿರ್ತಕ್ಕಂಥ ಒಂದು ವ್ಯವಸ್ಥೆ ಇಲ್ಲಿದೆ. ಇಲ್ಲಿ ಸೌರವ್ಯೂಹ ಹೇಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ನೀಡಲಾಗಿದೆ. ಹೀಗೆ ಅನೇಕ ಪ್ರವಾಸಿಗರು ಬಂದು ಕೂಡ ಇಲ್ಲಿ ವೀಕ್ಷಣೆಯನ್ನು ಮಾಡ್ಬೋದು. ದೊಡ್ಡವರಿಗೆ ಸೆವೆಂಟಿ ಫೈವ್ ರುಪೀಸು, ಹಾಗೆ ಮಕ್ಕಳಿಗಾದರೆ ಫಿಫ್ಟಿ ರುಪೀಸು, ವಿದ್ಯಾರ್ಥಿಗಳಾದರೆ ಫಾರ್ಟಿ ರುಪೀಸ್ ಇದೆ. ಇದು ಗ್ಲೋಬ್ ಒಂದು ಮಾದರಿ. ಅಂತಾರಾಷ್ಟ್ರೀಯ ಅಂತರಿಕ್ಷ ಸಪ್ತಾಹ ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಹಾಗೆ ಉಪನ್ಯಾಸಗಳ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸೂರ್ಯನ ಬಗ್ಗೆ ಇರ್ತಕ್ಕಂಥ ಒಂದು ಮಾಹಿತಿ, ಹಾಗೆ ವಿವಿಧ ಗ್ರಹಗಳು. ಒಟ್ಟಾರೆಯಾಗಿ ಈ ಒಂದು ಜವಾಹರಲಾಲ್ ನೆಹರು ತಾರಾಲಯ ವಿದ್ಯಾರ್ಥಿಗಳಿಗೆ ಸಂತೋಷ ಹಾಗೆ ವಿಜ್ಞಾನ ಜ್ಞಾನವನ್ನು ನೀಡುತ್ತೆ.
ಲಾಸ್ಟು ನಾವು ಹೋಗಿ ಹೋಗ್ತಾ ಇರೋದು ತಾರಾಲಯದ ಒಂದು ಎಂಟ್ರೆನ್ಸು. ಸೊ ಅಲ್ಲಿ ವೀಕ್ಷಣೆಯನ್ನು ಮಾಡ್ತಕ್ಕಂಥ ಒಂದು ಸ್ಥಳ ಇದೆ. ಸೊ ಈ ವಿಡಿಯೋ ತಮಗೆ ಇಷ್ಟ ಆಗಿದೆ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. Thank you, bye.